ಥೂ ತರೀಕೆ. ಅಲ್ಲ ಗುರು, ಫ್ಯಾಮಿಲಿ ಟ್ರಿಪ್ಪು ಅಂತ ಎಲ್ಲ ಜೊತೆಗೆ ಬಂದ್ಮೇಲೆ ಜೊತೆಲಿ ಹೋಗ್ಬೇಕು ತಾನೆ? ಅಲ್ಲ, ನಮ್ಮ ಅಕ್ಕ ಬಾಬಾ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಅಂತ. ಫ್ಯಾಮಿಲಿ ಟ್ರಿಪ್ಪು ಅಂತ ಜೊತೆಗೆ ಬಂದ್ಬಿಟ್ಟು ಇವ್ರು ನಾನು ಒಬ್ಬನ್ ಬಿಟ್ಬಿಟ್ಟು ಹೋಗಿದಾರಲ್ಲ, ಈಗ ನಾನು ಹೆಂಗ್ ಹೋಗ್ಲಿ? ಆಮ್ಸ್ಟರ್ಡಮ್ ಅಲ್ಲಿ ನಾನು ಒಬ್ಬನ್ ಬಿಟ್ಬಿಟ್ಟು ಹೋಗಿದಾರೆ ಅವರು. ಬೆಳಗಿನ ಜಾವ ಬೆಳಗ್ಗೆನೆ ಎದ್ಬಿಟ್ಟು ಶಿಸ್ತಾಗಿ ಜರ್ಮನಿಗೆ ಹೋಗ್ಬಿಟ್ಟಿದ್ದಾರೆ. ನಾನೀಗ ಒಬ್ಬನೇ ಇದ್ದೀನಿ. ಚೆಕ್ಔಟ್ ಆಗ್ಬಿಟ್ಟು ಶಿಸ್ತಾಗಿ ಹೋಗ್ಬಿಟ್ಟಿದ್ದಾರೆ. ಈಗ ನನ್ನ ಲಗೇಜ್ ಇಟ್ಕೊಂಡು ನೋಡಿ ಇಲ್ಲಿ ಆಮ್ಸ್ಟರ್ಡಮ್ ಝೋಯ್ಡ್ ರೈಲ್ವೆ ಸ್ಟೇಷನ್ ಅಲ್ಲಿ ಇದೀನಿ ನಾನೀಗ. ನಾವೆಲ್ಲ ಹೋಗ್ಬೇಕಾಗಿದ್ದು ಪ್ಯಾರಿಸ್ಗೆ, ಬಟ್ ನನ್ನನ್ನು ಒಬ್ಬನೇ ಬಿಟ್ಬಿಟ್ಟು ಅವ್ರು ಏನ್ ಮಾಡಿದ್ದಾರೆ, ಈಗ ಜರ್ಮನಿಗೆ ಹೋಗಿದ್ದಾರೆ. So bad, guys. Hi, hello fam, day 3 ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಡೇ 3 ಇವತ್ತು ಆಮ್ಸ್ಟರ್ಡಮ್ ಇಂದ ನಾನು ಎಲ್ಲಿಗೆ ಹೋಗ್ತಿದ್ದೀನಿ ಅಂತ ಅಂದ್ರೆ ಪ್ಯಾರಿಸ್ಗೆ ಹೋಗ್ತಾ ಇದ್ದೀನಿ. ಎಸ್, ಹೋಗ್ತಾ ಇದೀವಿ ಅಲ್ಲ, ಹೋಗ್ತಾ ಇದ್ದೀನಿ. Because ನಮ್ಮ ಅಕ್ಕ ಬಾಬಾ ಆಲ್ರೆಡಿ ಜರ್ಮನಿಗೆ ಹೋಗಿದ್ದಾರೆ. ಯಾಕೆ ಅಂತ ಅಂದ್ರೆ, I think ನಿಮ್ಗೆ ಗೊತ್ತಿರುತ್ತೆ ಅನ್ಸುತ್ತೆ, ಅವ್ರದ್ದು ಒಂದು ಕಂಪ್ನಿ ಇದೆ, ಇಕೋ ಪ್ಲಾನೆಟ್ ಎಲಿವೇಟರ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ. ಅವರು ಜರ್ಮನ್ ಜೊತೆ ಕೊಲ್ಯಾಬ್ ಆಗಿರೋದ್ರಿಂದ, ಟೈಅಪ್ ಆಗಿರೋದ್ರಿಂದ ಜರ್ಮನ್ಗೆ ಬಂದು ನಾವು ಇಲ್ಲಿ ಬಂದಿದೆ, ಯುರೋಪಿಗೆ ಬಂದಿದ್ದೇನೆ. ಫಸ್ಟ್ ಆಫ್ ಆಲ್ ಅವ್ರು ಬಂದಿದ್ದು ಬಿಸ್ನೆಸ್ಗೆ ಅಂತ, ಬಿಸ್ನೆಸ್ ಮೀಟಿಂಗ್ ಮೇಲೆ ಬಂದಿದ್ದು. ನಾನು ಬಂದಿದ್ದು ಟ್ರಿಪ್ಗೆ ಅಂತ, ನನ್ನ ಎಂಜಾಯ್ಮೆಂಟ್ಗೆ ಅಂತ ಬಂದಿತ್ತು. ಸೊ ಅವರು ಬಿಸ್ನೆಸ್ ಒಂದು ಮೀಟಿಂಗ್ ಇತ್ತು ಇವತ್ತು. ಅವ್ರು ಜರ್ಮನ್ ಕ್ಲೈಂಟ್ ಇರೋರು ಕರೆದಿದ್ರು. ಸೊ ಒಂದ್ ದಿವಸಕ್ಕೆಲ್ಲ ಬರೀ ಬಿಸ್ನೆಸ್ ಟ್ರಿಪ್ ತರ ಹೋಗ್ಬಿಟ್ಟು ಬರೋದು ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು, ಇಲ್ಲಿಗೆಲ್ಲ ಬಂದ್ರೆ ಸುತ್ತಮುತ್ತ ಇರುವಂತ ಪ್ಯಾರಿಸ್ ಆಗಿರ್ಬೋದು, ಸ್ವಿಸ್ ಆಗಿರ್ಬೋದು, ಆಮ್ಸ್ಟರ್ಡಮು, ಇದೆಲ್ಲ ನೋಡ್ಕೊಂಡು ಹೋದ್ರೆ there is a worth ಇರುತ್ತೆ ನಾವು ಬಂದಿದ್ದಕ್ಕೂ. ಸೊ ಅದಕ್ಕೋಸ್ಕರ ಫಸ್ಟು ಫ್ಯಾಮಿಲಿ ಟ್ರಿಪ್ ತರ ಮಾಡ್ಕೊಂಡು ಇವತ್ತೊಂದ್ ದಿವಸ ಅವರು ಬಿಸ್ನೆಸ್ ಡೇ ಅಂತ ಬಿಸ್ನೆಸ್ ಡೇಗೆ ಎತ್ತಿಟ್ಟಿದ್ದಾರೆ. Then ಅವರು ಅರ್ಲಿ ಈವ್ನಿಂಗ್ I think ಬಂದು ಸೇರಬಹುದು. ಎಲ್ಲ ಗುರು, ನಾವು ಹಾಸನ್ಗೆ ಹೋಗಿದ್ದೀವಿ, ನೀನ್ ತುಮಕೂರ್ಗೆ ಬಂದ್ಬಿಡು ಒಬ್ನೇ, ನಾವು ಹಾಸನಿಂದ ಡೈರೆಕ್ಟ್ ತುಮಕೂರ್ಗೆ ಬಂದ್ಬಿಡ್ತೀವಿ ಅನ್ನಂಗೆ ಆಮ್ಸ್ಟರ್ಡಮ್ ಇಂದ ಅವರು ಜರ್ಮನಿಗೆ ಹೋಗಿದ್ದಾರೆ, ನಾವು ಜರ್ಮನಿಗೆ ಹೋಗಿದೀವಿ, ನೀನು ಪ್ಯಾರಿಸಿಗೆ ಬಂದ್ಬಿಡು, ನಾವು ಅಲ್ಲೇ ಪ್ಯಾರಿಸಲ್ಲಿ ಕನೆಕ್ಟ್ ಆಗ್ತೀವಿ ಅಂತ ಹೇಳಿದ್ದಾರೆ. It's not a sudden plan, it's all like accordingly plan ಪ್ರಕಾರನೇ ಹೋಗ್ತಾ ಇರೋದು. ಏನ್ ಸಡನ್ ಆಗಿ ಇಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತಲ್ಲ, ಸಡನ್ ಆಗಿ ಬಂದಿದ ತಕ್ಷಣ ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅಥವಾ ಸಡನ್ ಪ್ಲಾನ್ ಅಂತಲ್ಲ, ಈ ಪ್ಲಾನ್ ಪ್ರಕಾರನೇ ಬಂದಿದ್ದು ನಾವು. ಸೊ ಅದ್ರ ಪ್ರಕಾರನೇ ಹೋಗ್ತಾ ಇದೆ. ಅವರು ಬಿಸ್ನೆಸ್ ಕ್ಲೈಂಟ್ ಜೊತೆ ಮೀಟ್ ಮಾಡಕ್ಕೆ, ಮೀಟಿಂಗ್ನ ಅಟೆಂಡ್ ಮಾಡೋಕ್ಕೋಸ್ಕರ ಜರ್ಮನಿಗೆ ಹೋಗಿದ್ದಾರೆ, ಜರ್ಮನ್ ಕಂಪ್ನಿ ಜೊತೆ ಕೊಲ್ಯಾಬ್ ಮಾಡ್ಕೊಂಡಿರೋದ್ರಿಂದ. ಸೊ ಅದಕ್ಕೋಸ್ಕರ ಅವರಲ್ಲಿ ಹೋಗಿದ್ದಾರೆ. ಮೀಟಿಂಗ್, ಒಂದು ಸ್ಮಾಲ್ ಮೀಟಿಂಗ್ ಮುಗಿಸ್ಕೊಂಡು then again we will join. Until then ಬನ್ನಿ ನನ್ನ ಜೊತೆ ಜರ್ನಿ ಮಾಡಿವ್ರಂತೆ ಟ್ರೈನಲ್ಲಿ. ಇದು day 3 in Europe vlog. Amsterdam ಮುಗಿಸ್ಕೊಂಡು ಪ್ಯಾರಿಸ್ ಕಡೆ ಹೋಗ್ತೇವೆ. ಪ್ಯಾರಿಸ್ ಅಲ್ಲಿ ಏನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಏನು ಗುರು, ಟ್ರಾವೆಲ್ ವ್ಲಾಗರ್ ಆಗ್ಬಿಟ್ಟಿದ್ದೀನಿ ನಾನು. But yeah, it's a nice thing. Scan ಮಾಡ್ಬಿಟ್ಟು ಹೋಗ್ಬೇಕು. ಇಲ್ಲಿ ಸ್ಕ್ಯಾನ್ಗೆ ಇಡ್ತಾ ಇದ್ದೀನಿ. ಆಯ್ತು, ಈಗ ಹೋಗೋದು.
ಓಕೆ, ಸಾಫ್ಟ್ ಕಾಪಿ ಏನಿತ್ತಲ್ಲ ಟಿಕೆಟ್ಸು, ಅದನ್ನೇ ಸ್ಕ್ಯಾನ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀನಿ. ಸೊ ನಾವು ಮೊನ್ನೆ ಎಲ್ಲ ನೋಡಿದ್ವಲ್ಲ ಆಮ್ಸ್ಟರ್ಡಮ್ ಅಲ್ಲಿ, ಮೊನ್ನೆ ನೆನ್ನೆ ಎಲ್ಲ ರೋಡ್ ಮಧ್ಯದಲ್ಲೇ ಟ್ರ್ಯಾಕ್ಸ್ ಇತ್ತು, ಅದರ ಮೇಲೆ ಟ್ರೈನ್ಸ್ ಹೋಗ್ತಿತ್ತಲ್ಲ, ಎಲೆಕ್ಟ್ರಿಕಲ್ ಟ್ರೈನ್ಸ್. ಸೊ ಅದು ಲೈಕ್ ಮೆಟ್ರೋ ತರ ಅನ್ಸುತ್ತೆ. It's a metro kind of transportation ಇಲ್ಲಿ. ಬಟ್ ಆಕ್ಚುಯಲ್ ಟ್ರ್ಯಾಕ್ ಇದ್ದು ಅದಕ್ಕೆ ಸಪ್ರೇಟ್ ಟ್ರ್ಯಾಕ್ ಮಾಡಿ ನಮ್ಮ ಇಂಡಿಯನ್ ರೈಲ್ವೇಸ್ ತರನೇ ಇರುವಂತಹ ಟ್ರೈನ್ ಅಂದ್ರೆ ಇದು ಇಲ್ಲಿದೆಯಲ್ಲ, ಇದು ಆಕ್ಚುಲಿ ಪ್ರಾಪರ್ ಟ್ರೈನ್ ಅಂತ ಅಂದ್ರೆ ಆಮ್ಸ್ಟರ್ಡಮ್ ಅಲ್ಲಿ ಇರುವಂತದ್ದು. Netherlands ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಸಿಸ್ಟಮ್ ಅಂಡ್ ಟ್ರ್ಯಾಕ್ ಕೂಡ ಸೇಮ್ ಆಗೇ ಇದೆ. ಸೊ ಇದು ನನ್ನ train ticket from Amsterdam Zuid to Brussels Midi Paris. So ಇಲ್ಲಿ ನನ್ನ ನೇಮ್ ಬರ್ತಿದೆ. ಆ್ಯಂಡ್ ಇಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಕೊಟ್ಟಿಲ್ಲ. ಬಟ್ ಟ್ರೈನ್ ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು €96.70. ಅಷ್ಟರಲ್ಲಿ ಕನೆಕ್ಟ್ ಆಗ್ತೀವಿ, ನೋ ವರೀಸ್. ಸೊ ಆ್ಯಂಡ್ ಕಮ್ಯುನಿಕೇಷನ್ಗೆಲ್ಲ ಏನು ತೊಂದರೆ ಇಲ್ಲ, because WhatsApp ಎಲ್ಲ ಆರಾಮಾಗಿ ವರ್ಕ್ ಆಗುತ್ತೆ, ವೈಫೈ ಇರುತ್ತೆ. ಸೊ ಆದ್ರೂ ಏನಪ್ಪ ತಲೆಯಲ್ಲಿ ಓಡ್ತಾ ಇರುತ್ತೆ ಅಂತಂದ್ರೆ, ಗೊತ್ತಿಲ್ಲದೆ ಇರೋ ಊರಲ್ಲೇನೇನೆ ಓಡಾಡಕ್ ಕಷ್ಟ ಅಂತದ್ರಲ್ಲಿ ಗೊತ್ತಿಲ್ಲದೆ ಇರೋ ದೇಶಗಳಿಗೆ ಬಂದ್ಬಿಟ್ಟು ಒಬ್ಬೊಬ್ರು ಈ ತರ ಎಕ್ಸ್ಪೆರಿಮೆಂಟಲ್ ಆಗಿ ಎಲ್ಲ ಹಿಂಗೆ ಏನ್ ಕತೆ. ಬಟ್ ಕಮ್ಯುನಿಕೇಶನ್ ಅನ್ನೋದೊಂದು ಇರುತ್ತಲ್ಲ, ಅದೊಂದಿದ್ರೆ, ಇಂಗ್ಲಿಷ್ ಅನ್ನೋದೊಂದು ಸ್ವಲ್ಪ ಗೊತ್ತಿದ್ರೆ it's A communication tool ಅಷ್ಟೇ. ಏನು ಪರ್ಫೆಕ್ಟ್ ಆಗಿ ಆಕ್ಸೆಂಟ್ ಅಲ್ಲಿ ಬೇಡ, ಅಟ್ಲೀಸ್ಟ್ ಅರ್ಥ ಮಾಡ್ಕೊಂಡು ಹೋದ್ರೆ it's A communication tool. ತಪ್ಪಾದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ಅರ್ಥ ಆಗೋಷ್ಟು ಚೂರು ಅವರಿಗೆ ಕಮ್ಯುನಿಕೇಟ್ ಮಾಡೋಷ್ಟು ಚೂರು ಗೊತ್ತಿದ್ರು so we can manage in abroad. So English official ಆಗಿ ಎಲ್ಲ ಕಡೆ ಮಾತಾಡ್ತಾರಲ್ಲ, ಸೊ that ಅದಕ್ಕೋಸ್ಕರ. ಇನ್ ದುಬೈಗೆಲ್ಲ ಹೋಗ್ಬಿಟ್ರೆ ಹಿಂದಿ, ಕನ್ನಡದವ್ರು ತುಂಬಾ ಜನ ಸಿಗ್ತಾರೆ. ಎಸ್ಪೆಷಲಿ ನಮ್ಮ ಮಂಗಳೂರು ಸೈಡ್ ಅವರೆಲ್ಲ ತುಂಬಾ ಜನ ಇರ್ತಾರೆ ಅಲ್ಲಿ. ಕೋಸ್ಟಲ್ ರೀಜನ್ ಇಂದ ಅಲ್ಲಿ ಹೋಗಿರೋರು, ಮಂಗಳೂರು, ಬೆಂಗಳೂರವ್ರು ಇರ್ತಾರೆ. ಸೊ ಸೌತ್ ಕರ್ನಾಟಕ, ನಾರ್ತ್ ಕರ್ನಾಟಕ ಎಲ್ಲ ಇದ್ದಾರೆ ಅಲ್ಲಿ. ಬನ್ನಿ. ಸೊ ಯಾ, ಗೊತ್ತ ನೋಡಿ ಟ್ರೈನ್ ಸಿಗೋಣ, ಟ್ರೈನ್ಗೆ ಹತ್ಕೋತೀನಿ. ಒಳಗಡೆ ಸ್ಟೆಪ್ ಇನ್ ಆಗ್ತಾ ಇದ್ದೀನಿ. ರೆಡ್ ಸೀಟಲ್ಲೇ ಕುತ್ಕೋಬೇಕಂತೆ. ಸೊ ರೆಡ್ ಸೀಟ್. ಓ, ಒಂದು ಗುದ್ದುದ ಓಪನ್ ಆಯ್ತು. ಸೊ ಫೈನಲಿ ಟ್ರೈನಲ್ಲಿ ನನ್ನ ಸೀಟ್ ಹಿಡ್ಕೊಂಡು ಸಡನ್ ಆಗಿ ಜನ ಎಲ್ಲ ಕುರಿ ಮಂದಿ ತರ ಟ್ರೈನಿಗೆ ತುಂಬದ್ ನೋಡ್ಕೊಂಡ್ಬಿಟ್ಟು, ನೋಡಿದ ತಕ್ಷಣ ಏನನ್ಸ್ತು ಅಂತಂದ್ರೆ, ಏನಪ್ಪ ಜನರಲ್ ಕಂಪಾರ್ಟ್ಮೆಂಟ್ ತರ ನಾವು ಓಡೋಗಿ ಸೀಟ್ ಗೀಟ್ ಇಟ್ಕೋಬೇಕಾ, ಕಿಟಕಿಯಿಂದ ಕರ್ಚಿಫ್ ಏನಾರು ಹಾಕ್ಬೇಕಂತಂದ್ರೆ ಈ ಕಿಟಕಿನೂ ಮೋಲ್ಡೆಡು, ಸೊ ಕಿಟಕಿನೂ ತೆಗಿಯೋಕ್ಕಾಗಲ್ಲ. ಅದಕ್ಕೆ ಏನಪ್ಪ ಅಂದ್ಕೊಂಡ್ರೆ ಕೊನೆಗೆ ಸೀಟ್ ಸಿಕ್ತು. ಸೊ ಈಗ ಟ್ರಾವೆಲ್ ಮಾಡ್ತಾ ಇದ್ದೀನಿ. ಈಗ ಯಾವ್ದೋ ಟನಲ್ ಒಳಗಡೆ ಹೋಗ್ತಾ ಇದೀವಿ. ಹಾಗೆ ಒಂದು ಕ್ವಿಕ್ ಆಗಿ ಟ್ರೈನ್ ಟೂರ್ನ ಮಾಡಿಸ್ತೀನಿ ಬನ್ನಿ. ಸೊ ಈ ಥರ ಇರುತ್ತೆ. ಸೊ ಟ್ರೈನ್ ಟೂರ್. ಈಗ ಒಂದು ಸ್ಟೇಷನ್ ಇದೆ, ಸ್ಟೇಷನಲ್ಲಿ ಜನ ಹತ್ಕೋತಾ ಇದ್ದಾರೆ. ಆಮೇಲೆ ನನ್ನ ಸೀಟು ಇಲ್ದಂಗೆ ಆಗ್ಬಿಡುತ್ತೆ. ಬನ್ನಿ ಹೋಗೋಣ, ನನ್ನ ಸೀಟಲ್ಲಿ ಕೂತ್ಕೊಂಡ್ಬಿಡೋಣ. ಅಲ್ಲಿ ಹೋಗಿ ಒಂಚೂರು ಟ್ರೈನ್ ಟೂರ್ ಮಾಡ್ಕೊಂಡ್ ಬರೋಣ ಅನ್ನೋ ಸೈಕಲ್ ಗ್ಯಾಪಲ್ಲಿ ಅಕ್ಕ ಸೀಟ್ನ ಕೌಂಚ್ ಹಾಕೊಂಡ್ಬಿಟ್ಟಿದ್ಲು. ಸೊ ಈಗ currently I am in Brussels railway station. Amsterdam ಇಂದ ಬ್ರಸೆಲ್ ರೈಲ್ವೆ ಸ್ಟೇಷನ್ಗೆ 2 ಅವರ್ಸ್ ಜರ್ನಿ ಆಯಿತು. ಇಲ್ಲಿಂದ ಇನ್ನೊಂದು ಟ್ರೈನ್ನ ನಾನು ಚೇಂಜ್ ಮಾಡಬೇಕು. ಇನ್ನೊಂದು ಟ್ರೈನ್ ಹತ್ಕೊಂಡು ಪ್ಯಾರಿಸ್ ಹತ್ರ ಹೋಗ್ಬೇಕು. ಸೊ ಬನ್ನಿ, ಆ ಟ್ರೈನ್ ಹತ್ತೋಣ. ಸೊ ಈ ಟ್ರಾವೆಲೇಟರಲ್ಲಿ ಬರ್ತಾ ಇದ್ದೀನಿ ಪ್ಲಾಟ್ಫಾರ್ಮ್ 6ಗೆ. ಸೊ ಪ್ಲಾಟ್ಫಾರ್ಮ್ 6 ಅಲ್ಲಿ ಪ್ಯಾರಿಸ್ಗೆ ಹೋಗೋ ಟ್ರೈನ್ ಬರುತ್ತೆ ಅಂತ ಹೇಳಿದ್ದಾರೆ.
9, Spoor 9, Spoorloos, de IC-trein naar Via Haas.
so ಇದು ನನ್ನ ಟಿಕೆಟು. From Paris ಇಂದ, ಸಾರಿ, ಫ್ರಮ್ ಬ್ರಸೆಲ್ ಮಿಡ್ ಇಂದ ಪ್ಯಾರಿಸ್ಗೆ ಡು ನಾರ್ಡ್ಗೆ ಹೋಗೋ ಟಿಕೆಟು 12:43ಕ್ಕೆ ಬರುತ್ತೆ. ಅಲ್ಲಿಗೆ ಹೋಗೋದು ನನ್ನ ಪ್ರಕಾರ 2:09ಕ್ಕೆ ಅಂತ ಅನ್ಸುತ್ತೆ. ಸೊ ಬನ್ನಿ ಹೋಗೋಣ. ಅಲ್ಲಿ ಈ ಬ್ರಸೆಲ್ ಬಂದ್ಬಿಟ್ಟು ಬೆಲ್ಜಿಯಂ ಅಲ್ಲಿ ಇರೋದು. ಬೆಲ್ಜಿಯಂ ಅಲ್ಲಿರೋ ಬ್ರಸೆಲ್ ಅಲ್ಲಿ 12:43ಕ್ಕಿದೆ ಟ್ರೈನು. ನಾನು 11:50ಕ್ಕೆ ಇದ್ದೀನಿ. ನಿಯರ್ಲಿ 1 ಅವರ್ ವೆಯ್ಟ್ ಮಾಡ್ಬೇಕು ನಾನು. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಟ್ರೈನ್ಗಳು ಬರೋದು ಬರ್ತಾ ಇದೆ, ಹೋಗೋದು ಹೋಗ್ತಾ ಇದೆ. ಪ್ಯಾರಿಸ್ಗೆ ಹೋಗೋ ಟ್ರೈನು ಪ್ಲಾಟ್ಫಾರ್ಮ್ ನಂಬರ್ 6 ಅಲ್ಲಿ ಬರಬೇಕಾಗಿತ್ತು. ಸೊ ನಾನು 6 ಅಲ್ಲಿದ್ದೆ. ಆದರೆ ರೈಲ್ವೆ ಎಂಪ್ಲಾಯಿ ಬಂದ್ಬಿಟ್ಟು ನಮ್ಗೆ ಅಪ್ಡೇಟ್ ಮಾಡಿದ್ರು ನನಗೆ, ಟ್ರೈನ್ ಬಂದ್ಬಿಟ್ಟು ಪ್ಲಾಟ್ಫಾರ್ಮ್ ನಂಬರ್ 4 ಅಲ್ಲಿ ಬರ್ತಿದೆ ಪ್ಯಾರಿಸ್ಗೆ ಹೋಗೋ ಟ್ರೈನ್ ಅಂತ ಅಂದ್ರು. ಅದಕ್ಕೋಸ್ಕರ ಈಗ ಪ್ಲಾಟ್ಫಾರ್ಮ್ ನಂಬರ್ 6 ಇಂದ ಪ್ಲಾಟ್ಫಾರ್ಮ್ ನಂಬರ್ 4ಗೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಇದೆಯಲ್ಲ ಅದು ಪ್ಲಾಟ್ಫಾರ್ಮ್ ನಂಬರ್ 4 ಮತ್ತೆ 3. ಈಗ ವೆಯ್ಟ್ ಮಾಡೋಣ. ಹೆಂಗೆ ಅಂದ್ರೆ ಇನ್ನೂ ಒಂದು 40 ನಿಮಿಷ ವೆಯ್ಟ್ ಮಾಡಬೇಕು. ಟೈಮ್ ನೋಡಿ, ಈಗ 12 ಗಂಟೆ. ಸೊ ಕೊನೆಗೂ ನನ್ನ ಟ್ರೈನ್ ಬಂದೇ ಬಿಡ್ತು. ಈ ಟ್ರೈನ್ ಹೆಸರು ಯೂರೋ ಸ್ಟಾರ್. ಪ್ಯಾರಿಸ್ ನಾರ್ಡ್ಗೆ ಹೋಗುವಂತ ಟ್ರೈನ್ ಇದು, ಫ್ರಮ್ ಬ್ರಸೆಲ್, ಬೆಲ್ಜಿಯಂ. ಸೊ ಇದು ಯೂರೋ ಸ್ಟಾರ್ ಒಳಗಡೆ ಇರುವಂತಹ interior design of train. Seats ಎಲ್ಲ ಈ ತರ ಇದೆ. ನನ್ನ ಲಗೇಜ್ ಇಲ್ಲಿದೆ. ಸೊ ನನ್ನ ಲಗೇಜ್ನ ಇಲ್ಲಿ ಇಟ್ಕೊಳಕ್ಕಾಗಲ್ಲ, because ಇಲ್ಲಿ ಸ್ಪೇಸ್ ತುಂಬಾ ಕಡಿಮೆ ಇದೆ. ಕುತ್ಕೊಂಡು ಕಾಲ್ನ ಸ್ಟ್ರೆಚ್ ಮಾಡ್ಕೋಬೋದು ಅಷ್ಟೇ. ಲಗೇಜ್ ಎಲ್ಲ ಇಟ್ಕೊಂಡ್ರೆ ತೊಂದರೆ ಆಗುತ್ತೆ. ಸೊ ಲಗೇಜ್ ಇಡೋಕೆ ಅಂತಾನೆ ಒಂದು ಸ್ಪೇಸ್ನ ಬಿಟ್ಟಿದ್ದಾರೆ. ಅವ್ರು ಆಟೋಮೆಟಿಕ್ ಆಗಿ ಇಲ್ಲಿ ಹೋಗಿದ ತಕ್ಷಣ ಅದೇ ಓಪನ್ ಆಗುತ್ತೆ. ನೋಡಿ, ಅದೇ ಓಪನ್ ಆಯಿತು. ಸೊ ಇದೆಲ್ಲ ಲಗೇಜ್ ಇಡೋಕೆ ಮಾಡಿರುವಂತಹ ಒಂದು ಸ್ಪೇಸ್. ಓಕೆ.
ಇನ್ನು ಫುಲ್ ಖಾಲಿ ಖಾಲಿ ಹೊಡಿತದೆ ಗುರು. ನನ್ನ ಸೀಟ್ ಬಂದ್ಬಿಟ್ಟು ಇದು 26. ಪೋರ್ಟಲ್ ಕೊಟ್ಟಿದ್ದಾರೆ. ಚಾರ್ಜ್ ಹಾಕೊಂಡು, ವೈಫೈ ಯೂಸ್ ಮಾಡಿಕೊಂಡು, ಕಾಲ್ ಹಿಡ್ಕೊಂಡು, ಕಿಟಕಿ ಪಕ್ಕ ವೆದರು ಸವಿತಾ ಒಳ್ಳೆ ವ್ಯೂನ ನೋಡಿಕೊಂಡು ಹೋಗೋಣ. ಬ್ರಸೆಲ್ಸ್ ಝ್ಯೂಡ್ ಬೆಲ್ಜಿಯಮಿಂದ ಪ್ಯಾರಿಸ್ ನಾರ್ಡ್ಗೆ ಬನ್ನಿ. ಯೂರೋಸ್ಟಾರ್ ಟ್ರೈನು 292 kilometre per hour. ಆಗಲೇ nearly 300 kilometre per hour ಇತ್ತು. So yeah, 300 kilometre per hour ಆ ಸ್ಪೀಡಲ್ಲಿ ಹೋಗ್ತಾ ಇದೆ. ಕೊನೆಗೂ ಬಂದೇ ಬಿಟ್ಟೆ ನಾನು ಪ್ಯಾರಿಸ್ಗೆ, ಪ್ಯಾರಿಸ್ ನಾರ್ಡ್ಗೆ. ಸೊ ಇದು ಪ್ಯಾರಿಸ್ನ ರೈಲ್ವೆ ಸ್ಟೇಷನ್. ಹೇಗಿದೆ ಅಂತಂದ್ರೆ ತೋರಿಸ್ತೀನಿ ತಡೀರಿ. ಈ ಹ್ಯಾರಿ ಪಾಟರ್ ಫಿಲಮ್ ಅಲ್ಲಿ ಸೀರೀಸ್ ಅಲ್ಲಿ ಬರೋ same same to same location. ಪ್ಯಾರಿಸ್ನ station, local railway station ಈ ತರ ಇದೆ. ಏನ್ ಗುರು, ಪ್ಯಾರಿಸ್ ಬೀದಿ ಈ ತರ ಇದೆ, ಇಷ್ಟು ಲಕ್ಸುರಿಯಸ್ ಆಗಿದೆ. ಒಂದೊಂದೂನು ಲೈಕ್ ಯಾವ ತರ ಇದೆ ನೋಡ್ರಿ ಆರ್ಕಿಟೆಕ್ಚರ್ ಬಿಲ್ಡಿಂಗ್ಸ್ ಗಳದು, ಹೋಟೆಲ್ಸ್ಗಳು ಇವೆಲ್ಲ hotels, pub, bar and restaurant ತರ. ಸೊ ನೋಡ್ಬೋದು ನೀವು ನನ್ನ ಬ್ಯಾಕ್ ಗ್ರೌಂಡ್ ಅಲ್ಲೆಲ್ಲ ಹೇಗಿದೆ ಅಂತ. ಸೊ ತುಂಬಾ ರಿಚ್ ಆಗಿ ಕಾಣಿಸ್ತಾ ಇದೆ ಸ್ಟಾರ್ಟಿಂಗ್ ಅಲ್ಲೇ. ನೋಡೋಣ ಹೇಗಿರುತ್ತೆ ಏನು ಅಂತ. ಫಸ್ಟ್ ರೂಮ್ಗೆ ಹೋಗಿ ನನ್ನ ರೂಮ್ ಹುಡುಕಿ, ನಮ್ಮ ಅಕ್ಕ ಬಾಬಾ ಅವರು ಬರ್ತಾರೆ ಇನ್ನೇನು. ಸೊ ಅವ್ರನ್ನ ಮೀಟಪ್ ಆಗ್ಬೇಕು ಫಸ್ಟ್ ನಾನೀಗ. ಅವ್ರನ್ನ ಮೀಟಪ್ ಅಲ್ಲ, ಕ್ಯಾಚಪ್ ಆಗಬೇಕು. Then we will plan accordingly. I think they left from Germany, so ಬರ್ತಾ ಇರಬಹುದು. ನಾನು ಅಷ್ಟು ನಾನು ರೂಮ್ ಹುಡುಕಿ ಚೆಕ್ ಇನ್ ಆಗಿರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಸೊ ಹೋಟೆಲ್ ಹತ್ರ ಬಂದಿದ್ದೀನಿ ಊಬರ್ ಮಾಡಿಕೊಂಡು. ಹೋಟೆಲ್ ಅಂದರೆ ರೈಲ್ವೆ ಸ್ಟೇಷನಿಂದ ಹೋಟೆಲ್ಗೆ ತುಂಬಾ ಹತ್ರ ಇತ್ತು. ಹತ್ರ ಅಂದರೆ 7-8 ಕಿಲೋಮೀಟರ್ಸು. ತುಂಬ ಅಂದರೆ ತುಂಬ ಟ್ರಾಫಿಕ್ ಇತ್ತು. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಟ್ರಾಫಿಕ್ ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಹೋಟೆಲ್ ಹತ್ರ ಇದ್ದೀನಿ. ಸರ್ಪ್ರೈಸಿಂಗ್ ಥಿಂಗ್ ಏನಪ್ಪಾ ಅಂತ ಅಂದ್ರೆ, ನೋ ಹೋಟೆಲ್. ಆದ್ರೂ ಮುಂದೆನೆ ಎಫೆಲ್ ಟವರ್ ಇದೆ. <laughs> ಪ್ಯಾರಿಸ್ಸಿನ one of the most visiting tourist spot. So ನಾನು ಉಳ್ಕೊಳ್ಳುವಂತಹ ನೋ ಹೋಟೆಲ್ಗೆ ಎಂಟ್ರಿ ಆಗ್ತಾ ಇದ್ದೀನಿ. ಈ ಹೋಟೆಲ್ದೆಲ್ಲ ಟೂರ್ಗಳನ್ನ ಜಾಸ್ತಿ ಮಾಡಕ್ ಹೋಗಲ್ಲಪ್ಪ, ಅದ್ರದ್ದೆಲ್ಲ ಏನು ತೋರ್ಸಕ್ ಹೋಗಲ್ಲ, because time duration ತುಂಬಾ ಲ್ಯಾಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒನ್ಸ್ ಮೈ ಅಕ್ಕ ಬಾವ ಬಂದ ತಕ್ಷಣ ಈಗ ನನ್ನ ರೂಮಿಗೆ ನಾನು ಚೆಕ್ ಇನ್ ಆಗ್ತೀನಿ, ನನ್ನ ರೂಮ್ ಕೀ ನಾನು ಇಸ್ಕೋತೀನಿ.
ಅದರದ್ದೇ ಪ್ರೋಸೆಸ್ ನಡೀತಾ ಇದೆ. ಸೊ ಅವ್ರು ಬಂದ್ಮೇಲೆ ಅವ್ರು ಇಸ್ಕೋತಾರೆ, ಯಾಕಂತಂದ್ರೆ ಅವ್ರದ್ದು ಪಾಸ್ಪೋರ್ಟ್ ಕೇಳೇ ಕೇಳ್ತಾರೆ. ಸೊ ಅವ್ರ ಪಾಸ್ಪೋರ್ಟ್ ಇರ್ಬೇಕು. ಪಾಸ್ಪೋರ್ಟ್ ಇಲ್ಲ ಅಂದ್ರೆ ಏನು ಕೆಲಸ ನಡೆಯಲ್ಲ ಫಾರಿನ್ ಕಂಟ್ರೀಸಲ್ಲಿ. ಎಲ್ಲೆಲ್ಲಿ ಹೋಗೋದು ಅಂತ ಅಂದ್ಬಿಟ್ಟು ಪಟಪಟ ಅಂತ we will wrap it up. So ಫ್ರಾನ್ಸಲ್ಲಿರೋ ಪ್ಯಾರಿಸಲ್ಲಿ ಒಂದು ಫ್ರೂಟ್ ಶಾಪ್ ಮತ್ತು ವೆಜಿಟೇಬಲ್ ಶಾಪ್ಸ್ಗೆ ಬಂದಿದ್ದೀನಿ. ಸೊ ಇದನ್ನು ತೊಗೊಂಡಾಯ್ತು ನಾನು ಆಲ್ರೆಡಿ. ಸ್ಟ್ರಾಬೆರಿನ ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತು, because of it's ಏನಂತಾರೆ, ಫ್ರೆಶ್ನೆಸ್. ಸೊ ಎಷ್ಟು ಫ್ರೆಶ್ ಆಗಿದೆ ಅಂದರೆ ನನಗೆ ಫಸ್ಟ್ ಡೌಟ್ ಆಯಿತು, ಪ್ಲಾಸ್ಟಿಕ್ ಇಲ್ಲ ಒರಿಜಿನಲ್ ಅಂತ. ಸೊ ನೋಡಿದ್ಮೇಲೆ ಗೊತ್ತಾಯಿತು ಒರಿಜಿನಲ್ ಅಂತ, ಅದಕ್ಕೆ ತೊಗೊಂಡೆ. ಇದಕ್ಕೆ 11 euro. So 11 euro ಆಯಿತು. ಇಲ್ಲಿ ನೋಡಿ, ಎಲ್ಲ ಸೊಪ್ಪುಗಳವೆ. ಎಲ್ಲ 2.95 euro. ನಮ್ಮ ಇಂಡಿಯನ್ ರುಪೀಸಲ್ಲಾದರೆ ಅದು ಹತ್ರ 250 ರೂಪಾಯಿ ಆಗ್ಬೋದು, 250, 270, 80 ರೂಪಾಯಿ ಆಗ್ಬೋದು. ಆ್ಯಂಡ್ ಇಲ್ಲಿ ಆ್ಯಪಲ್ ಇದೆ, ಗ್ರೀನ್ ಆ್ಯಪಲ್ ಇದೆ. ತಗೊಂಡಿದ್ದೀನಿ. ಹೇಗಿದೆ ಟೇಸ್ಟ್ ಮಾಡೋಣ ಬನ್ನಿ. ಸ್ವಲ್ಪ ಫ್ರೆಶ್ನೆಸ್ಸು ಹೆಂಗಿದೆ ಅಂದರೆ ಸಖತ್ ಜ್ಯೂಸಿ ಆಗಿದೆ. ಆ್ಯಂಡ್ ಎಸಿಲಿ ಇಟ್ಟಿರ್ತಾರಲ್ಲ, ಕೋಲ್ಡ್ ಐಸಲ್ಲಿ ಇಟ್ಟಂಗೆ ಇರುತ್ತೆ. ಇದೇನು ಬೆಂಗಳೂರಲ್ಲೂ ಸಿಮಿಲರ್ ಇದೆ, ಬಟ್ ಅಲ್ಲಿ ಏನಂದ್ರೆ ಬಿಸಿಲಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೈಡ್ರೇಟ್ ಆಗ್ಬಿಟ್ಟಿರುತ್ತೆ, ಅಲ್ಲಿರುವಂತಹ ಜ್ಯೂಸಿನೆಸ್ ಹೋಗ್ಬಿಟ್ಟಿರುತ್ತೆ. ಇಲ್ಲಿ ಕ್ಲೀನ್ ಪ್ರಿಸರ್ವ್ ಮಾಡಿ ಇಡೋದ್ರಿಂದ, ಯಾರಿಗೇನು ತಿರುತ್ತಿಲ್ಲ ಚಳಿಗೆ, ಪ್ರಿಸರ್ವ್ ಮಾಡಿ ಇಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಫ್ರೆಶ್ನೆಸ್ ಹಂಗೆ ಇರುತ್ತೆ. ಸೊ ಚೆನ್ನಾಗಿದೆ. ಈ ಯುರೋಪ್ ಕಂಟ್ರೀಸ್ ಅಲ್ಲಿ ಸ್ಟ್ರೀಟ್ ಆರ್ಟ್ ಅನ್ನೋದು ಅಥವಾ ಸ್ಟ್ರೀಟ್ ಮ್ಯೂಸಿಕ್, ಡ್ರಮ್ ಸೆಟ್ ಬಾರ್ಸೋದಾಗಿರ್ಬೋದು, ವೈಲಿನ್ ಪ್ಲೇ ಮಾಡೋದಾಗಿರ್ಬೋದು, ಗಿಟಾರ್ ಪ್ಲೇ ಮಾಡೋದಾಗಿರ್ಬೋದು, ಅದೆಲ್ಲ ಎದ್ದು ಕಾಣಿಸುತ್ತೆ ಆ ಕಲೆ ಅನ್ನೋದು. ಸೊ ಅದರಲ್ಲಿ ಒಂದು ಈ ಫೇಸ್ ಇನ್ಸ್ಟೆಂಟ್ ಆಗಿ ಸ್ಕೆಚ್ ಮಾಡುವಂತ ಒಂದು ಆರ್ಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ನೋಡಿ, ಎಷ್ಟು ಜನ ಬಿಡಿಸಿದ್ದಾರೆ. ಕೃಷ್ಣನ ರೊನಾಲ್ಡೋನ್ ಬಿಡಿಸಿದ್ದಾರೆ, ಯಾರ್ದೋ ಫ್ಯಾಮಿಲಿ ಬಿಡಿಸಿದ್ದಾರೆ, ಇವ್ನ ಯಾರ್ದೋ ಬಿಡಿಸಿದ್ದಾರೆ. ಸೊ ಆರ್ಟ್ ಅಂಡ್ ಆರ್ಟ್ ಇದು ನೋಡಿ, ಎಷ್ಟು ಪೋರ್ಟ್ರೇಟ್ ರಿಯಲಿಸ್ಟಿಕ್ ಆಗಿದೆ. ರೂಮಲ್ಲಿ ಕುತ್ಕೊಂಡು ಒಬ್ಬನೇ ಏನ್ ಮಾಡೋದು ಅಂತ ಅಂದ್ಬಿಟ್ಟು ಬೇಜಾರಾಯ್ತಾಯ್ತು. ಸೊ ನಮ್ಮ ರೂಮಿಂದ ಒಂದು ಅದ್ಭುತವಾಗಿರೋ ಸ್ಪಾಟ್ ತುಂಬಾನೇ ಹತ್ರ ಇತ್ತು. ಸೊ ಅದಕ್ಕೋಸ್ಕರ ಬಂದು ವಿಸಿಟ್ ಕೊಟ್ಬಿಟ್ಟು ಹೋಗೋಣ ಅಂತ ಬಂದೆ. ಹೇಗಿದ್ರು ಒಬ್ಬನೇ ಇದ್ನಲ್ಲ, ಸೊ ಅದಕ್ಕೋಸ್ಕರ. ಅದು ಸ್ಪಾಟ್ ಯಾವುದು ಅಂತ ಅಂದ್ರೆ ಪ್ಯಾರಿಸ್ ಅಲ್ಲಿರೋ Eiffel Tower, Eiffel Tower. So Eiffel Tower ಹತ್ರ ಬಂದಿದ್ದೀನಿ. ನೋಡಿ, ಎಷ್ಟು ಅದ್ಭುತವಾಗಿದೆ ಅಂತ.
ವರ್ಣನೆ ಮಾಡಕ್ ಆಗ್ತಾ ಇಲ್ಲ. ನೋಡಿದ್ರ ಐಫಿಲ್ ಟವರು? ಸೊ ಇದು ಐಫೆಲ್ ಟವರ್. ಆಕ್ಚುಲಿ ನಾಳೆ ಬರಬೇಕು ಮತ್ತೆ ಇಲ್ಲಿ. ಆ ಲೈಟ್ಸ್ ಎಲ್ಲ ಬಿಡೋದು, ಶೋಸ್ ತರ ಇರುತ್ತೆ. ನೈಟ್ ಈವ್ನಿಂಗ್ 5 ಏನೋ ಟಿಕೆಟ್ಸ್ ಇತ್ತು ನಮಗೆ, ಇದೆ, ಬರ್ತೀವಿ. ಅಲ್ಲಿವರೆಗೂ ಒಬ್ಬನೇ ಕುತ್ಕೊಂಡು ರೂಮಲ್ಲಿ ಏನ್ ಮಾಡೋಣ ಅನ್ಬಿಟ್ಟು ನಡ್ಕೊಂಡು ಬಂದೆ. ಒಂದ್ 2-2.5 ಕಿಲೋಮೀಟರ್ ಆಯ್ತು. ಸೊ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದೆ. ಸುಮ್ಮನೆ ಒಳಗಡೆ ಇರೋ ಬದಲು ಬಂದ್ರೆ ಇಲ್ಲಿ ನೋಡ್ದಂಗೆ ಅದ್ರಾಗತ್ತಾ. ಸೊ ವೆದರ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಸೊ ಇದ್ರ ಮಧ್ಯೆ ಐಫೆಲ್ ಟವರ್ ನೋಡ್ಕೊಂಡು ಬನ್ನಿ ಹೋಗೋಣ. If in case ಏನಾದ್ರು ಒಳಗಡೆ ಬಿಟ್ರೆ, ಮೇಲ್ಗಡೆ ಅಂತ ಯಾವ ಕಾರಣಕ್ಕೂ ಬಿಡಲ್ಲ, ಒಳಗಡೆ ಹೋಗ್ಬೋದು. ನಾನು ಆಗ್ಲೇ ಹೇಳ್ದ ಹಾಗೆ Paris, not only in Paris ಅಥವಾ ಫ್ರಾನ್ಸು, ಜರ್ಮನಿ, ಬೆಲ್ಜಿಯಮ್ಮು, Netherlands ಈ ತರ ಅಂತಲ್ಲ, ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಕಲೆ ಅನ್ನೋದು ನಿಮ್ಗೆ ಅಲ್ಲಲ್ಲ ಕಾಣಿಸ್ತದೆ. ಈಗ ನೋಡಿ, ಅವ್ರೊಬ್ರೆ ಅವ್ರ ಪಾಟಿಗೆ ಅವರು ಒಂದು ಸ್ಪೀಕರ್ ಅಲ್ಲಿ ಮ್ಯೂಸಿಕ್ ಹಾಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಈ ಐಫೆಲ್ ಟವರ್ ಮುಂದೆ ಏನೇನೆಲ್ಲ ಮಾಡ್ತಿದ್ದಾರೆ ಅಂತಂದ್ರೆ, ಒಬ್ಬೊಬ್ರು ಏನಂತಾರೆ, ರಂಗೋಲಿ ಬಿಡಿಸ್ತಾ ಇದ್ದಾರೆ ಒಂದೊಂದು ಕಂಟ್ರಿ ಫ್ಲಾಗ್ದು. ಅಲ್ಲಿ ಯಾರೋ ಮೈಕ್ ಇಟ್ಕೊಂಡು ಆಗ್ಲೇ ಒಬ್ರೇ ಕುತ್ಕೊಂಡು ಸಾಂಗ್ ಹಾಡ್ತಾ ಇದ್ರು. ಅಂಡ್ ಅಲ್ಲಿ ರಂಗೋಲಿ ಬಿಡಿಸ್ತಾ ಇದಾರೆ. ಅಲ್ಲೆಲ್ಲ ಹೋಗ್ಬಿಟ್ಟು ಬಂದೆ. ಈ ಕುತ್ಕೊಂಡಿದಾರಲ್ಲ, ಅಲ್ಲಿ ರಂಗೋಲಿ ಬಿಡಿಸ್ತಾ ಇದಾರೆ. ಸೊ ಯಾ, ಏನೋ ಕಮಾಯಿ ದುಡ್ಡು ಮಾಡಕ್ಕೆ. ಸೊ ಈ ಐಫಿಲ್ ಟವರ್ಗೆ ನಾನು ಮತ್ತೆ ನಾಳೆ ಬರಲೇಬೇಕು. ನಾನು ಒಬ್ನೇ ಫ್ರೀ ಆಗಿದ್ನಲ್ಲ ಅಂತ ಅನ್ಬಿಟ್ಟು, ಸೊ ರೂಮ್ ಮುಂದೆನೆ ಕಾಣಿಸ್ತಾ ಐಫೆಲ್ ಟವರು. ಸೊ ಒಬ್ನೇ ಕುತ್ಕೊಂಡು ಏನ್ ಮಾಡೋದು ಅಂತ ಅನ್ಬಿಟ್ಟು ಬಂದೆ. ಸೊ ಈಗ ಮತ್ತೆ ರೂಮ್ಗೆ ಹೋಗ್ತಾ ಇದೀನಿ ನಾನು. ರೂಮ್ಗೆ ಹೋಗ್ಬಿಟ್ಟು ನಾಳೆ ಸಿಗೋಣ. ನಾಳೆ in the sense day 4, day 4 ಸಿಗೋಣ. So yeah, until then keep supporting. Thank you.